ಮಾತಾಡಿಲ್ಲ. ಅಧಿಕಾರ ಹಂಚಿಕೆ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಯವರು ಮತ್ತೆ ಉಪಮುಖ್ಯಮಂತ್ರಿಯವರು ಜಂಟಿ ಒಂದು ಸುದ್ದಿಗೋಷ್ಠಿ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚು ಏನ್ ಬೇಕು ನಿಮ್ಗೆ? ನಮ್ಮ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ನಿಂದ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರು ಹೇಳಿದ ನಂತರ ಅವರು ಒಂದು ಜಂಟಿ ಒಂದು ಸುದ್ದಿಗೋಷ್ಠಿನೇ ಮಾಡಿದ್ದಾರೆ. ಅದಾದ್ಮೇಲೆ ಮಾತಾಡಿದ ಏನ್ ವಿಷಯನೇ ಇಲ್ಲ. ಈಗ ಸಿಎಂ ಅವರು ಮತ್ತೆ D C M breakfast meeting ಮಾಡಬೇಕಂತ ಹೈಕಮಾಂಡ್ ಅವರು ಹೇಳಿದ್ದಾರೆ. ದಿನನಿತ್ಯ ಬರ್ತಕ್ಕಂತ ಟಿವಿ ಮತ್ತೆ ಎಲೆಕ್ಟ್ರಾನಿಕ್ ಮತ್ತೆ ಪ್ರಿಂಟ್ ಮೀಡಿಯಾದಲ್ಲಿ ಬರ್ತಕ್ಕಂಥ ವಿಷಯಗಳ ಬಗ್ಗೆ ತಾವು ದೆಹಲಿಗೆ ಬರಕ್ಕಿಂತ ಮೊದಲು ತಾವೇ ಮಾತಾಡಿ ಅಂತ ಹೇಳಿದ್ದಾರೆ. ಸಿಎಂ ಮತ್ತೆ ಡಿ ಸಿ ಎಂ ಅವರು ಹೇಳಿದ್ದಾರೆ. ಮತ್ತೆ ಎಐಸಿಸಿ ಅಧ್ಯಕ್ಷರು ಏನ್ ಹೇಳಿದ್ದಾರೆ? ನಾವು ಸಿಎಂ ಅವ್ರಿಗೆ ಡಿ ಸಿ ಎಂ ಅವ್ರಿಗೆ ಮುಂದೆ ಬರ್ತಕ್ಕಂಥ ಏನಾದ್ರು ಅವಶ್ಯಕತೆ ಇದ್ರೆ ಕೆಲವು ವರಿಷ್ಠರು ಕರೆಸಿ ಮಾತಾಡ್ತೀವಿ ಅಂತ ಹೇಳಿದ್ವಿ ಹೇಳಿದ್ದಾರೆ. ಸೊ ಡಾಕ್ಟರ್ ಪರಮೇಶ್ವರ್ ಅವ್ರಿಗೂ ಕೂಡ ಮುಂದೆ ಬರ್ತಕ್ಕಂಥ ತಿಂಗಳಲ್ಲಿ ಕರೆಸ್ಬೋದು. ಅವರು ಯಶಸ್ವಿ ಆಗಿಲ್ಲ. ನಾವು ಇವರು ಒಂದ್ಸತಿ ಅವ್ರು ಕರೆದಿದ್ದಾರೆ. ಸೊ ಸಿಎಂ ಅವರು ಡಿ ಸಿ ಎಂ ಅವ್ರು ಕರೆದಿದ್ದಾರೆ. ಸೊ ಡಿ ಸಿ ಎಂ ಅವರು ಸಿಎಂ ಕರೆದಿದ್ದಾರೆ, ಅದರಲ್ಲಿ ಏನ್ ತಪ್ಪಿದೆ? ಇವಾಗ ಬೇರೆ ಯಾರಾದ್ರೂ ಮಂತ್ರಿನೂ ಕೂಡ ಅವ್ರು ಕರೆದ್ರು ಕೂಡ ಹೋಗ್ತಾರೆ. ಇವಾಗ ಅಲ್ಲಿ ಹೋಗಿ ಬ್ರೇಕ್ಫಾಸ್ಟ್ ಮಾಡೋದಾಗ್ಲಿ ಊಟ ಮಾಡೋದಾಗ್ಲಿ ಏನು ತಪ್ಪಿಲ್ಲ. ಮಾತುಕತೆ ಸಮಾಲೋಚನೆ ಮಾಡೋದು ಒಳ್ಳೇದೇ. ಮುಂದೆ ಅವರು ಹೇಳಿದ್ರು ಸ್ಪಷ್ಟವಾಗಿ, ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಚುನಾವಣೆ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಚುನಾವಣೆ ಆಗಿರ್ಬೋದು, ಯಾವ ಚುನಾವಣೆಯಲ್ಲಾದ್ರೂ ಕೂಡ ನಾವು ಒಗ್ಗಟ್ಟಾಗಿ ಇರ್ತೀವಿ. ಒಗ್ಗಟ್ಟಾಗಿದ್ದು ಎರಡ್ ಸಾವಿರ ಇಪ್ಪತ್ತೆಂಟರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ನಾವು ಒಗ್ಗಟ್ಟಾಗಿ ಮಾಡ್ತೀವಿ, ಮತ್ತೆ ನಾವು ಪ್ರಚಂಡ ಬಹುಮತದಿಂದ ಅಧಿಕಾರಕ್ಕೆ ಬರ್ತೀವಿ ಅಂತ ನಾವು ಕೆಲಸ ಮಾಡ್ತಾ ಇದೀವಿ.
ಅಲ್ಲ, ನಿಮ್ಮ ಸ್ಟೇಟ್ಮೆಂಟ್
ಈಗ ಅವ್ರಿಗೆ ಹೋಗಿ ಮಾಧ್ಯಮದವರು ಅವ್ರಿಗೆ ಈ ತರ ಹೇಳಿದಾರೆ ಅಂತ ಹೇಳ್ಬಿಟ್ರೆ ಆ, ಸಹಜವಾಗಿ ಅವ್ರಿಗೆ ಅನ್ಸ್ತದ ಆ ತರ. ಅವ್ರನ್ನ ನಾನು ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ ನಾನು ಮಾತಾಡಿ ಬಂದಿದ್ದೀನಿ. ನಾನು ನಮ್ಮ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀನಿ, ಕ್ಷೇತ್ರದಲ್ಲಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗ ಭಾಗವಹಿಸ್ತೀನಿ ಅಂತ ನಾನು ಹೇಳಿದ್ದೀನಿ. ಅದರಲ್ಲಿ ಎರಡು ಮಾತು ಏನೂ ಇಲ್ಲ.
ಹೈಕಮಾಂಡ್ ಫೈಟ್ ಮತ್ತೆ ರಿಪೀಟ್ ಆಗುತ್ತಾ ಅಂತ ಮುಂದೆ.
ಗೊಂದ್ ಯಾವುದು ರಿಪೀಟ್ ಆಗಲ್ಲ, ಗೊಂದಲ ಎಲ್ಲ ಆಗಲ್ಲ. ಇವತ್ತು ನಾವು ನೀವು ನೋಡ್ತಾ ಇದ್ದೀವಿ, ವಿರೋಧ ಪಕ್ಷದ ಬಿಜೆಪಿ ಅವರು ಒಂದು ಮನೆ ನಾಲ್ಕು ಬಾಗಿಲಾಗಿದೆ. ಒಂದ್ ಕಡೆ ವಿಜೇಂದ್ರ ಅವರ ಒಂದು ಗುಂಪಿದೆ, ಅವ್ರು ಅವ್ರದ್ದು ಅವ್ರದ್ದು ಒಂದು ದ್ವಾರ ಬಾಗಿಲು. ಇನ್ನೊಂದ್ ಕಡೆ ನೀವು ನೋಡಿದ್ರೆ ಆರ್ ಅಶೋಕ್ ಅವ್ರದ್ದು, ಇನ್ನೊಂದ್ ಕಡೆ ನೀವು ನೋಡಿದ್ರೆ ವಿ ಸೋಮಣ್ಣ ಅವ್ರದ್ದು, ಇನ್ನೊಂದ್ ಕಡೆ ನೋಡಿದ್ರೆ ಯತ್ನಾಳ್ ಅವ್ರು ಮುಚ್ಚೋಗ್ಬಿಟ್ಟಿದೆ ಇವಾಗ. ಈ ತರ ಒಂದು ನಾಲ್ಕು ನಾಲ್ಕು ಬಾಗಿಲಾಗಿದೆ ಅವ್ರದ್ದೇ. ಅವರೇ ಸರಿ ಸಜ್ಜಿಲ್ಲ ಅವ್ರು. ಅಲ್ಲಿ ಇರ್ತಕ್ಕಂಥ ನೋಡಿ ನಮ್ಮಲ್ಲಿ ಏನಾದ್ರೂ ಒಂದು ಹುಡುಕ್ತಾ ಇದ್ದಾರೆ ಅವ್ರು. ನಾವು ಜನರಿಗೆ ಜನರಿಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಸುಮಾರು ಆರೂವರೆ ಏಳು ಕೋಟಿ ಜನರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೀವಿ, ಅಭಿವೃದ್ಧಿ ಮಾಡ್ತಾ ಇದೀವಿ. ಮಾನ್ಯ ಮುಖ್ಯಮಂತ್ರಿಯವರು ಈ ಬಾರಿ ಪ್ರತಿಯೊಂದು ಶಾಸಕರಿಗೆ ಐವತ್ತೈವತ್ತು ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಡೆವಲಪ್ಮೆಂಟ್ ಆಗ್ತಾ ಇದೆ, ಕೆಲಸಗಳಾಗ್ತಾ ಇದೆ, ಬೆಳೆ ಪರಿಹಾರ ನಾವು ನೀಡ್ತಾ ಇದ್ದೀವಿ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೆಚ್ಚಿನ ಒಂದು ಕೆಲಸ ಕಾರ್ಯಗಳಾಗ್ತಾ ಇದೆ.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.